ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ತವ್ಯ ಲೋಪ ಹಿನ್ನೆಲೆ ಎಸ್ ಐ, ಎ ಎಸ್ ಐ ಹಾಗೂ ಹೆಡ್ Constable ಅಮಾನತು. Yelanduru police ಠಾಣೆಯ P S I Hanumanth Uppar, A S I Hoovayya, headconstable Iliyaz Pasha ಅಮಾನತಾಗಿದ್ದಾರೆ. ಚಾಮರಾಜನಗರ ಜಿಲ್ಲೆ Yelanduru police ಠಾಣೆ ಮೊನ್ನೆ ಗಲಾಟೆ ಪ್ರಕರಣ ದಾಖಲು ಮಾಡದೇ ಇದ್ದ ಕಾರಣ ಅಮಾನತಾಗಿದ್ದಾರೆ. ಇರಸವಾಡಿ ಗ್ರಾಮದಲ್ಲಿ ಅಣ್ಣ ತಮ್ಮಂದಿರ ನಡುವೆ ಗಲಾಟೆಯಾಗಿತ್ತು. ಗಲಾಟೆಯಲ್ಲಿ ಗಾಯಗೊಂಡಿದ್ದ ತಮ್ಮ ನಾಗಯ್ಯ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ರು. ಎಂಎಲ್ಸಿ ಆಗಿದ್ರು ಗಾಯಾಳು ಹೇಳಿಕೆ ಪ್ರಕರಣ ದಾಖಲಿಸದ ಹಿನ್ನೆಲೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹೇಳಿಕೆ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
Chamarajanagar ಜಿಲ್ಲೆ Yelanduru police ಠಾಣಾ ವ್ಯಾಪ್ತಿನಲ್ಲಿ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಇರಸವಾಡಿ ಗ್ರಾಮದಲ್ಲಿ ಒಂದು ಅಣ್ಣ ತಮ್ಮಂದಿರ ನಡುವೆ ಆ, ಗಲಾಟೆ ಆಗಿತ್ತು. ಆ ಗಲಾಟೆನಲ್ಲಿ ಅಣ್ಣ ತಮ್ಮನಿಗೆ, ಅಣ್ಣ ಮಹೇಶ್ ಅಂತಕ್ಕಂಥವ್ರು ತಮ್ಮ ನಾಗಯ್ಯ ಅನ್ನೋರಿಗೆ ಹೊಡೆದಿದ್ರಿಂದ ಆತ ಕೆಳಗೆ ಬಿದ್ದು ಪ್ರಜ್ಞಾಹೀನನಾಗಿರ್ತಾನೆ.
ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಹೊನ್ನಳ್ಳಿ ಗ್ರಾಮದ ಗೌಡ್ರ ಮನೆ.
ಆ ಹಿನ್ನೆಲೆಯಲ್ಲಿ ಆತನನ್ನ Yelanduru ಆ, ಆಸ್ಪತ್ರೆ, ನಂತರ ಚಾಮರಾಜನಗರ ಸಿಮ್ಸ್ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಅಲ್ಲಿ ಕೂಡ ಆ, ಚಿಕಿತ್ಸೆಗೆ ಆ, ಸಾಧ್ಯ ಆಗದೇನೆ ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಕೆ ಆರ್ ಹಾಸ್ಪಿಟ್ಲ್ಗೆ ಕಳಿಸ್ಕೊಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ Yelanduru ಆಸ್ಪತ್ರೆ ಮತ್ತು ಚಾಮರಾಜನಗರ ಸಿಮ್ಸ್ ಆಸ್ಪತ್ರೆಯಿಂದ ಎಂ ಎಲ್ ಸಿ ಮೆಮೊ ನಮ್ಮ Yelanduru police ಠಾಣೆಗೆ ಬರುತ್ತೆ. ಆ ಎಲ್ ಎಂ ಎಲ್ ಸಿ ಮೆಮೊವನ್ನ ಪಡ್ಕೊಂಡು ಅದರ ಮೇಲೆ ಪೊಲೀಸ್ನವರು ಆ, ಕ್ರಮವನ್ನ ಕೈಗೊಂಡು ಪ್ರ- ಪ್ರಕರಣವನ್ನ ದಾಖಲಿಸಬೇಕಾಗಿರುತ್ತೆ. ಈ ಕೆಲಸವನ್ನ ಮಾಡೋದಕ್ಕೆ ನಮ್ಮ P S I, A S I ಮತ್ತು ಎಚ್ ಸಿ ರವರು ವಿಫಲ ಆಗಿ ಕರ್ತವ್ಯದಲ್ಲಿ ನಿರ್ಲಕ್ಷ್ಯತೆ ತೋರಿಸಿದ್ರಿಂದ P S I Hanumanthappa, A S I Hoovayya ಮತ್ತೆ ಎಚ್ ಸಿ ಇಲಿಯಾದ್ ಪಾಷಾ ಇವು ಮೂರು ಜನರನ್ನ ಕರ್ತವ್ಯದಿಂದ ಅಮಾನತು ಮಾಡಲಾಗಿದೆ.
ಹಲೋ. mobile ಬೈಟ್ಗೆ ಹೇಳಿದ್ದೀನಿ ಸರ್, ಯಾರು ಹ್ಞೂ, ಆಯಿತು ಆಯ್ತು.
ವಿಚಾರಣೆಯನ್ನ ಪೆಂಡಿಂಗ್ ಇರಿಸಿದೆ ಮತ್ತೆ ಪ್ರಿಲಿಮಿನರಿ ಎನ್ಕ್ವೈರಿಯನ್ನ ಪ್ರಾರಂಭ ಮಾಡಲಾಗಿದೆ.
ಬಾಬು, ಅವ್ರು ಬೇಗ ಹಾಕಿ, ಯಾರು ಬರ್ತಾವ್ರೆ.
ಇದಾಗಿತ್ತು ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.